Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಅವರನ್ನು ಯಾಕೆ ಮರೆಯೋಕ್ಕಾಗ್ತಾ ಇಲ್ಲ, ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರಾ, ಆ ಥರ ಕೇಳೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, a lot of thanks to you. ಈಗ ಏನು ಬರುತ್ತೆ ನೋಡೋಣ. ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. Universe, angels, spirit guides guide ಮಾಡಿ. ಮೊದಲು ನೀವು ಯಾಕೆ ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋದನ್ನ ಕೇಳೋಣ. ಇಲ್ಲಿ ಇಮೋಷನಲ್ ಆಗಿದ್ದೀರಾ, ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ ಇದೆ, ವೇಟಿಂಗ್ ಎನರ್ಜಿ ಬರ್ತಾ ಇದೆ. ಆ ವ್ಯಕ್ತಿಗೋಸ್ಕರ ನೀವು ಕಾಯ್ತಾ ಇದ್ದೀರಾ, ಜೀವನ ಬೇಜಾರು ಅನ್ನಿಸ್ತಾ ಇದೆ, ಇದೆಲ್ಲ ನನಗೆ ಯಾಕೆ ಅನ್ನೋ ಭಾವನೆ ಕಾಣ್ತಾ ಇದೆ. ಈ ಥರ ಆಗ್ತಾ ಇರೋದು ಇದು ಫಸ್ಟ್ ಟೈಮ್ ಅಲ್ಲ. ಆಗಾಗ ಅವರು ನಿಮ್ಮಿಂದ ದೂರ ಆಗ್ತಾ ಇದ್ರು, ಮತ್ತೆ ಕನೆಕ್ಟ್ ಆಗ್ತಾ ಇದ್ರು. ಈ ಸರಿ ಲಾಂಗ್ ಗ್ಯಾಪ್ ಕಾಣ್ತಾ ಇದೆ, ಆದ್ರಿಂದ ನಿಮಗೆ ಇನ್ಸೆಕ್ಯೂರಿಟಿ ಇದೆ. ಅವ್ರು ಬರ್ತಾರೋ ಇಲ್ವೋ ಅನ್ನೋದಿದೆ. ಯಾವುದ್ರಲ್ಲೂ ಮನಸ್ಸು ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗೆ ಈ ಫ್ರೆಂಡ್ಶಿಪ್ನ ಗಿವ್ ಅಪ್ ಮಾಡೋ ಮನಸ್ಸು ಕಾಣ್ತಾ ಇಲ್ಲ. ನಿಮ್ಮದೇ ಆದ ಪ್ರಪಂಚ ಇದೆ, ಕೆಲಸ ಇದೆ, ಬ್ಯುಸಿಯಾಗಿದ್ದೀರಾ. ಏನೇ ಆದ್ರೂ ಅವ್ರ ಮೇಲಿರೋ ಫೀಲಿಂಗ್ಸ್ ನಿಮಗೆ ಕಡಿಮೆ ಆಗಿಲ್ಲ. ಅವ್ರು ದೂರ ಆಗಿದ್ದಾರೆ ಅಥವಾ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರೆ. ನಿಮ್ಮ ಕನೆಕ್ಷನ್ ಬ್ಲಾಕ್ ಮಾಡಿದ್ರೂ ನೀವು ಇಮೋಷನಲ್ ಆಗಿ ಅಟ್ಯಾಚ್ ಆಗಿದ್ದೀರಾ, ಸ್ಟ್ರೆಸ್ ಫೀಲ್ ಆಗ್ತಾ ಇದೆ. ಹಾಗೆ ಇಲ್ಲೊಂದು ಕ್ವೆಶ್ಚನ್ ಮಾರ್ಕ್ ಬರ್ತಾ ಇದೆ. ಆದರೆ ಈ ಎಲ್ಲ ನಿಮ್ಮ ಫೀಲಿಂಗ್ಸ್ಗಳನ್ನ ಯಾರ ಕೈನಲ್ಲೂ ಶೇರ್ ಮಾಡ್ಕೊಳಕ್ಕಾಗಲ್ಲ. ಆದ್ರಿಂದ ದೇವರ ಮೊರೆ ಹೋಗಿದ್ದೀರಾ. ಎಷ್ಟೋ ಸಲ ಅವರು ನಿಮಗೆ ಒರಟಾಗಿ ಬಿಹೇವ್ ಮಾಡಿದ್ರೂ ಅವರ ಕೆಲವು ಒಳ್ಳೆತನ ನಿಮ್ಮನ್ನು ಅಟ್ರ್ಯಾಕ್ಟ್ ಮಾಡಿದೆ. ನಿಮಗೆ ಕೇರ್ ಮಾಡ್ತಾ ಇದ್ರು. ನಿಮ್ಮ ಒಳಮನ್ಸು ಹೇಳ್ತಾ ಇದೆ ಅವ್ರು ಮತ್ತೆ ಬರ್ತಾರೆ ಅಥವಾ ಕಾಲ್ ಮಾಡ್ತಾರೆ. ಎಷ್ಟೋ ಸರಿ ನಿಮ್ಮ ಕನಸುಗಳಲ್ಲೂ ಬಂದಿರೋದಿದೆ. ಅವ್ರಿಗೇನಾಗಿದೆಯೋ, ಅವ್ರ ಪರಿಸ್ಥಿತಿ ಹೇಗಿದೆಯೋ ಆ ಥರ ನಿಮಗೆ ಯೋಚನೆ ಆಗ್ತಾ ಇದೆ. ಏನೋ ಕಳ್ಕೊಂಡ ಅನುಭವ ಆಗ್ತಾ ಇದೆ, ಲಾಸ್ ಫೀಲ್ ಆಗ್ತಾ ಇದೆ.
ಈಗೀಗ ಅವ್ರ ಬಿಹೇವಿಯರಲ್ಲಿ ಚೇಂಜಸ್ ಕಾಣ್ತಾ ಇದ್ರಿ. ನಿಮ್ಮ ಹತ್ರ ಏನೂ ಸರಿಯಾಗಿ ಹೇಳ್ತಾ ಇರಲಿಲ್ಲ, ಏನೋ ಹೈಡ್ ಮಾಡ್ತಾ ಇದ್ದಾರೆ ಅನ್ನಿಸ್ತಾ ಇತ್ತು. ನಿಮಗೂ ಮತ್ತೆ ಮತ್ತೆ ಕೇಳಿ ಅವ್ರಿಗೆ ಬೇಜಾರು ಮಾಡೋದು ಬೇಕಾಗಿರಲಿಲ್ಲ. ಈಗ ಎಲ್ಲ ಸರಿಯಾಗಿ ಅವ್ರು ಮತ್ತೆ ಬಂದರೆ ಸಾಕು ಅನ್ನಿಸ್ತಾ ಇದೆ. ಇಲ್ಲಿ ನಂಬರ್ 2 ಇದೆ, ನಂಬರ್ 8 ಇನ್ಫಿನಿಟ್ ಸೈನ್ ಬರ್ತಾ ಇದೆ, ನಂಬರ್ 7 ಇದೆ, 5, 9 ಇದೆ. ಇಲ್ಲಿ ನಂಬರ್ 8 ಇನ್ಫಿನಿಟ್ ಸೈನ್, ಅದೊಂದು ಸೋಲ್ ಕನೆಕ್ಷನ್ ತೋರಿಸುತ್ತೆ. ಸೋಲ್ಮೇಟ್ ಅಂದಾಗ ಎಷ್ಟೋ ಜನ ಇಮೋಷ್ನಲ್ ಆಗ್ತೀರಾ, ಖುಷಿ ಪಡ್ತೀರಾ. ಆದರೆ ಈ ಜರ್ನಿನಲ್ಲಿ ತುಂಬ ಕಷ್ಟಗಳಿರುತ್ತೆ. ಎಷ್ಟೋ ಸರಿ ಇಲ್ಲಿ ಮದುವೆ ಅನ್ನೋದಿರಲ್ಲ, ಇಮೋಷನಲ್ ಇನ್ಸೆಕ್ಯೂರಿಟಿ ಇರುತ್ತೆ. ಯಾರೋ ಒಬ್ರು ಹಿಂದೆ ಸರಿತೀರಾ. ಇದನ್ನೆಲ್ಲ ನಿಭಾಯಿಸೋಕೆ ಸಾಕಷ್ಟು ಪೇಷನ್ಸ್ನ ಅವಶ್ಯಕತೆ ಇರುತ್ತೆ. ಆದರೆ ಇಬ್ಬರಲ್ಲೂ ಇಂಟೆನ್ಸ್ ಫೀಲಿಂಗ್ಸ್ ಇರುತ್ತೆ. ಈಗ ಅವರೇ ಎನರ್ಜಿ ನೋಡೋಣ. ಇಲ್ಲಿ ನಿಮ್ಮ ತಪ್ಪೇನೂ ಇಲ್ಲ, ಪ್ರಾಬ್ಲಮ್ಸ್ ಅವರಲ್ಲೇ ಇದೆ. ನಿಮ್ಮನ್ನು ಅವರು ಒಳ್ಳೆ ಫ್ರೆಂಡ್, ಕಲೀಗ್ ಅಥವಾ ವೆಲ್ ವಿಷರ್ ಅಂದ್ಕೊಂಡಿದ್ದಾರೆ. ನೀವೊಬ್ಬರು ಡಿವೋಟೆಡ್, ಹಾನೆಸ್ಟ್ ಪರ್ಸನ್ ಅನ್ನೋದಿದೆ. ನಿಮ್ಮ ಹತ್ರ ಅವ್ರು ಕೆಲವು ಪರ್ಸನಲ್ ಪ್ರಾಬ್ಲಮ್ಸ್ನ ಶೇರ್ ಮಾಡ್ಕೊಂಡಿರಬಹುದು, ಹಾಗೆ ಅವ್ರ ಲಿಮಿಟೇಷನ್ಸ್ನು ಹೇಳ್ಕೊಂಡಿರಬಹುದು. ನಿಮ್ಮ ಮೇಲೆ ಅವ್ರಿಗೆ ನಂಬಿಕೆ ಇದೆ, ಆತ್ಮೀಯತೆ ಇದೆ. ಈ ಮ್ಯಾನಿಪುಲೇಟಿಂಗ್ ವರ್ಲ್ಡ್ನಲ್ಲಿ ನಿಮ್ಮಂಥ ಒಳ್ಳೆ ವ್ಯಕ್ತಿ ಸಿಕ್ಕಿರೋದು ಅವ್ರಿಗೆ ಸಂತೋಷ ಇದೆ. ಇಬ್ಬರಿಗೂ ಡೀಪ್ ಫೀಲಿಂಗ್ಸ್ ಇದೆ, ಟ್ರಾನ್ಸ್ಪರೆನ್ಸಿ ಇದೆ. ಆದರೆ ಆ್ಯಕ್ಷನ್ಸ್ ಕಾಣ್ತಾ ಇಲ್ಲ ಅವ್ರ ಕಡೆಯಿಂದ. ಜೀವನದಲ್ಲಿ ಸೋತ್ಬಿಟ್ಟಿದ್ದೀನಿ ಅನ್ನಿಸ್ತಾ ಇದೆ ಅವ್ರಿಗೆ. ಈಗ ಅವ್ರ ಫೀಲಿಂಗ್ಸ್ ಏನು ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ ಅವ್ರಿಗೆ. ರೆಸ್ಟ್ಲೆಸ್ ಫೀಲ್ ಆಗ್ತಾ ಇದೆ. ಇದೆಲ್ಲ ಕಾರಣಗಳಿಂದ ನಿಮ್ಮಿಂದ ದೂರ ಇದ್ದಾರೆ, ಸೈಲೆಂಟ್ ಆಗಿದ್ದಾರೆ. ಯಾಕೆ ಇದನ್ನೆಲ್ಲ ಹೇಳಿ ಬೇಜಾರು ಮಾಡೋದು ಅನ್ನೋ ಭಾವನೆ ಕಾಣ್ತಾ ಇದೆ. ನೀವು ಈ ರಿಲೇಷನ್ಶಿಪ್ನ ನಿಭಾಯಿಸ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ. ಅವ್ರಿಗೂ ನೀವು ಬೇಕು, ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನಿಸ್ತಾ ಇದೆ ಅವ್ರಿಗೆ. ಆದರೆ ಏನು ಆ್ಯಕ್ಷನ್ ತಗೊಳ್ಳೋಕೆ ಮನಸ್ಸಿಲ್ಲ, ಹಿಂಜರಿಕೆ ಕಾಣ್ತಾ ಇದೆ. ನೀವು ಸಾಕಷ್ಟು ಧೈರ್ಯ ಹೇಳಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಆದರೆ ಅದನ್ನು ಕೇಳೋ ಮನಸ್ಸಿಲ್ಲ. ಆದ್ದರಿಂದ ಈಗ ಸೈಲೆಂಟ್ ಆಗಿದ್ದಾರೆ ಅನ್ನಿಸ್ತಾ ಇದೆ. ಈ ಕನೆಕ್ಷನ್ನ ಮುಂದೆ ಡೀಪಾಗಿ ತಗೊಂಡು ಹೋಗಬೇಕು ಅನ್ನೋಕೆ ಮನಸ್ಸು ಒಪ್ತಾ ಇಲ್ಲ. ಬರ್ಡನ್ ಇದೆ, ರಿಗ್ರೆಟ್ಸ್ ಇದೆ, ಹಾಗೆ ರೆಸ್ಪಾನ್ಸಿಬಿಲಿಟಿಗಳು ಇದೆ, ಮುಂದೇನಾಗುತ್ತೋ ಅನ್ನೋದಿದೆ. ಈ ಕನೆಕ್ಷನ್ನಲ್ಲಿ ನೀವು ಫ್ರೆಂಡ್ಶಿಪ್ ಬಿಟ್ಟರೆ ಅವರಿಂದ ಏನೂ ನಿರೀಕ್ಷೆ ಮಾಡಿರಲಿಲ್ಲ, ಅವರು ಹಾಗೆ ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಲ್ಲಿ ಒಳ್ಳೆ ಫ್ರೆಂಡ್ಶಿಪ್, ಬಾಂಧವ್ಯ ಇತ್ತು.
ಇಬ್ರಿಗೂ ಸೇಮ್ ಫೀಲಿಂಗ್ಸ್ ಇದೆ, ಆದರೆ ಅವ್ರ ಕಡೆಯಿಂದ ಆ್ಯಕ್ಷನ್ಸ್ ಇಲ್ಲ. ನೀವು ಕಾಯ್ತಾ ಇದ್ದೀರಾ. ನಿಮಗೆ ಈ ಕನೆಕ್ಷನ್ನಲ್ಲಿ ಏನೇ ಆಗಲಿ ಏನೇ ಬರಲಿ ಮುಂದೆ ತಗೊಂಡು ಹೋಗಬೇಕು, ಅದಕ್ಕೆ ಏನಾದರೂ ಮಾಡೋಕ್ಕೆ ರೆಡಿ ಇದ್ದೀರಾ. ಆದರೆ ಆ ಕಡೆಯಿಂದ ಸಪೋರ್ಟ್ ಸಿಗ್ತಾ ಇಲ್ಲ. ಇದೆಲ್ಲ ಅವ್ರು ನಿಮಗೆ ಹೇಳ್ಕೊಂಡಿದ್ದಾರೆ. ಹಾಗೆ ಈಗ ಸೈಲೆಂಟ್ ಆಗಿದ್ದಾರೆ. ಅವರ ಸೆಲ್ಫ್ ಡೆವಲಪ್ಮೆಂಟ್ಸ್, ಅವರ ಚಾಲೆಂಜಸ್ ಅದ್ರ ಕಡೆ ಮನಸ್ಸಿದೆ. ಇಲ್ಲಿ ವಿಶ್ ಕಮ್ ಟ್ರೂ ಎನರ್ಜಿ ಬರ್ತಾ ಇದೆ. ಅಂದರೆ ಏನೇ ಬ್ಲಾಕೇಜಸ್ ಇರಲಿ, ನಿಮ್ಮನ್ನು ನೆನಪಿಸ್ಕೊಂಡಾಗ ಸಂತೋಷ ಇದೆ. ನಿಮ್ಮ ಪಾಸಿಟಿವ್ ಎನರ್ಜಿ ಅವ್ರಿಗೆ ಅವ್ರ ಕಷ್ಟದ ಪರಿಸ್ಥಿತಿಗಳಲ್ಲಿ ಇನ್ಸ್ಪಿರೇಷನ್ ಕೊಡುತ್ತೆ, ಸೆಕ್ಯೂರ್ ಫೀಲ್ ಆಗುತ್ತೆ, ಏನೋ ಫೀಲಿಂಗ್ ಗುಡ್ ಎನರ್ಜಿ ಬರುತ್ತೆ ನಿಮ್ಮನ್ನು ನೆನಪಿಸ್ಕೊಂಡಾಗ. ಇದೊಂಥರ ಹೀಲಿಂಗ್ ಎಫೆಕ್ಟ್ ಕೊಡುತ್ತೆ ಅವ್ರಿಗೆ. ಇದೆಲ್ಲ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ಕೋತಾರೆ. ಮುಂದೆ ಇದೆಲ್ಲ ಸರಿಯಾದರೆ ನಿಮ್ಮನ್ನು ಭೇಟಿ ಮಾಡಬೇಕು, ನಿಮ್ಮ ಜೊತೆ ಚೆನ್ನಾಗಿ ಮಾತಾಡಬೇಕು, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದಿದೆ. ಇಲ್ಲಿ ಕಟಕ ರಾಶಿ, ಮೇಷ ರಾಶಿ, ವೃಶ್ಚಿಕ, ಮೀನ್ ರಾಶಿ, ತುಲಾ ರಾಶಿ, ಈ ರಾಶಿಗಳು ಬರ್ತಾ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೊಳ್ಳೋಣ. ಮುಂದೆ ಅವರು ನಿಮ್ಮನ್ನು ಭೇಟಿ ಮಾಡ್ಬೋದಾ? ಈಗ ಹೇಗೂ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. ನಿಮ್ಮನ್ನು ಭೇಟಿ ಮಾಡೋ ಮನಸ್ಸು ಮಾಡ್ಬೋದಾ ಅವರು ಅನ್ನೋದನ್ನ ಕೇಳೋಣ. ಮ್ಯಾಜಿಷಿಯನ್ ಬರ್ತಾ ಇದೆ. ಮತ್ತೊಂದು ಟೂ ಆಫ್ ಸಾರ್ಡ್ಸ್, ಹಾಗೆ ಏಸ್ ಆಫ್ ಪೆಂಟಕಲ್ಸ್, ಎಸ್ ಅನ್ನೋದು ಬರ್ತಾ ಇದೆ. ಹಾಗೆ ಟೆನ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ. ಮತ್ತೊಂದು ರೀಬರ್ತ್, ಸೆವೆನ್ ಆಫ್ ಕಪ್ಸ್. ನಿಮ್ಮ ಬಗ್ಗೆ ಯೋಚನೆಗಳಿದೆ, ಸಾಕಷ್ಟು ಕನಸುಗಳಿದೆ. ಇಬ್ಬರಲ್ಲೂ ಮ್ಯಾಗ್ನೆಟಿಕ್ ಅಟ್ರಾಕ್ಷನ್ ಇದೆ. ನಿಮ್ಮ ವ್ಯಕ್ತಿತ್ವ, ನಿಮ್ಮ ಮಾತುಕತೆಗಳು, ಅದರಿಂದ ಅವರು ಅಟ್ರಾಕ್ಟ್ ಆಗಿದ್ದಾರೆ. ಆದರೆ ಏನೋ ಬರ್ಡನ್ ಇದೆ, ರಿಗ್ರೆಟ್ಸ್ ಇದೆ, ಈ ಕನೆಕ್ಷನ್ ಮುಂದುವರ್ಸೋಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಬೇಜಾರಿದೆ. ಇಲ್ಲಿ ಕೆಲವರು ಫ್ಯಾಮಿಲಿ ಪರ್ಸನ್ಗಳಾಗಿದ್ದೀರಾ. ಇಬ್ಬರಲ್ಲೂ ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಮತ್ತೆ ನಿಮ್ಮನ್ನು ಭೇಟಿ ಮಾಡಬೇಕು ಅನ್ನೋದಿದೆ. ಹಾಗೆ ಇಲ್ಲೊಂದು ರೀಬರ್ತ್ ಬರ್ತಾ ಇದೆ. ಈ ಎಲ್ಲ ಕಷ್ಟದ ಪರಿಸ್ಥಿತಿಗಳು ಸರಿಯಾಗಬಹುದು ಅನ್ನೋದಿದೆ. ಅದಕ್ಕೋಸ್ಕರ ಇಲ್ಲಿ ಸಾಕಷ್ಟು ಪೇಷನ್ಸ್ನ ಅವಶ್ಯಕತೆ ಇದೆ ಅನ್ನೋದು ಬರ್ತಾ ಇದೆ. ಇದಕ್ಕೆ ಏಂಜಲ್ಸ್ ಏನು ಹೇಳ್ತಾರೆ ನೋಡೋಣ.
ಇಲ್ಲೊಂದು ಫ್ರೀಡಮ್ ಬರ್ತಾ ಇದೆ, ಹಾಗೆ ಚೇಂಜ್ ಇದೆ. One more illumination. ಬಾಟಮ್ನಲ್ಲಿ ಏನಿದೆ ನೋಡೋಣ. ಫ್ಲೋ. ಅವರ ಪ್ರಾಬ್ಲಮ್ಸ್ಗಳಿಂದ ಅವರು ಫ್ರೀ ಆಗ್ತಾರೆ ಅನ್ನೋದಿದೆ. ನಿಮ್ಮ ಕನೆಕ್ಷನ್ನಲ್ಲಿ ಒಂದು ಚೇಂಜ್ ಇದೆ. ಮತ್ತೆ ನಿಮ್ಮ ಫ್ರೆಂಡ್ಶಿಪ್ ಮುಂದುವರಿಯುತ್ತೆ ಅನ್ನೋದಿದೆ. ಈಗ ಸ್ಟಾಪ್ ಆಗಿರೋ ನಿಮ್ಮ ಫ್ರೆಂಡ್ಶಿಪ್ ಮತ್ತೆ ಕಂಟಿನ್ಯೂ ಆಗುತ್ತೆ ಅನ್ನೋದು ಬರ್ತಾ ಇದೆ, ಮತ್ತೆ ಫ್ಲೋ ಆಗುತ್ತೆ. ಹಾಗೆ ಇಲ್ಲಿ ಅವರ ನೆಗೆಟಿವ್ ಫೀಲಿಂಗ್ಸಿಂದ ಫ್ರೀ ಆಗ್ತಾರೆ ಅನ್ನೋದು ಬರ್ತಾ ಇದೆ. ಹಾಗೆ ನಿಮ್ಮಿಬ್ಬರ ಫ್ರೆಂಡ್ಶಿಪ್ನಲ್ಲಿ ಇಲ್ಯುಮಿನೇಷನ್ ಅಂದಾಗ ಬೆಳಕಿದೆ. ಆದ್ದರಿಂದ ಯೂನಿವರ್ಸ್ಗೆ ಸರೆಂಡರ್ ಆಗಿ ಆ ದೇವರಲ್ಲಿ ನಂಬಿಕೆ ಇಡಿ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅಂತ ಅನಿಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.